ಏನು ಬೇಕು ಮೇಡಮ್?
ಸರ್, ಅದೇ ಇವಾಗ ಬಂದಿದೆಯಲ್ಲ ಫೋನ್, ಹೊಸ ಫೋನು, ಅದಿದೆಯಾ ನಿಮ್ಮ ಅಂಗಡೀಲಿ?
ಹ್ಞೂಮ್ಮ, ಇದೆ. ಒಂದು ನಿಮಿಷ ಇರು, ಫೋನ್ ಬರ್ತಾ ಇದೆ, ಮಾತಾಡ್ಬಿಟ್ಟು ಕೊಡ್ತೀನಿ.
Okay sir.
ಓ ಭವ್ಯ ಅವರೇ, ಹೇಳಿ ಹೇಳಿ. ಬೆಳಗ್ಗೆ ನಮ್ಮ ಮನೆಗೆ ಬಂದ್ರಲ್ಲ ನೀವು, ನಿಮ್ಮ ದರ್ಶನ ಭಾಗ್ಯದಿಂದ ನಮ್ಮ ಅಂಗಡೀಲಿ ಒಳ್ಳೆ ವ್ಯಾಪಾರ ಆಗ್ತಾಯಿದೆ ಇವತ್ತು. ಓ ಹೌದಾ, ನಿಮ್ಮ ಫ್ರೆಂಡಿಗೆ ಆ ಫೋನ್ ಬೇಕಾ? ಸರಿ ಬನ್ನಿ, ಕೊಡ್ತೀನಿ. ಅದಕ್ಕೇನಂತೆ, ಯಾವಾಗ ಬರ್ತೀರೋ ಆವಾಗ ರೆಡಿ ಇರುತ್ತೆ. ನಮ್ಮಲ್ಲಂತೂ ಅದು ಹದಿನೈದು ಪೀಸ್ ಇದೆ. ಓ, ಆ ಫೋನ್ ಬೆಲೆನಾ ನಲ್ವತ್ತು ಸಾವಿರ ರೂಪಾಯಿ. ನಿಮಗೆ ಅಂದರೆ ಒಂದು ಎರಡು ಸಾವಿರ ಕಮ್ಮಿ ಮಾಡಿಕೊಡ್ತೀನಿ ಬನ್ನಿ. ನಿಮ್ಮ ಫ್ರೆಂಡು ನಮ್ಮ ಫ್ರೆಂಡು ಎಲ್ಲ ಒಂದೇ ತಾನೇ. ಓಕೆ ಭವ್ಯ ಅವರೇ, ಬಾಯ್ ಬಾಯ್. ಕಸ್ಟಮರ್ ಇದ್ದಾರೆ ಅಂಗಡೀಲಿ, ಆಮೇಲೆ ಮಾಡ್ತೀನಿ. Okay okay. ಹ್ಞೂ ಹೇಳಮ್ಮ, ಯಾವುದು ಯಾವ್ದು ತೋರಿಸ್ಲಿ?
ಒಂದು ನಿಮಿಷ ಸರ್, ಫೋನ್ ಬರ್ತಾ ಇದೆ, ನಾನು ಫ್ರೆಂಡ್ ಹತ್ರ ಮಾತಾಡ್ಕೊಂಡು ಬರ್ತೀನಿ. ಓ ಭವ್ಯ, ನೀನಾ? ಓ ಆ ನೀನು ಹೇಳ್ದಲ್ಲ ಆ ಅಪಾರ್ಟ್ಮೆಂಟ್ ಅವ್ರು ನಿನ್ನ ಫ್ರೆಂಡು ಅಂತ ಹೇಳಿ, ನಾನು ಅವ್ರ ಅಂಗಡಿಗೆ ಬಂದಿದ್ದೀನಿ. ಸ್ವಲ್ಪ ಹೇಳು ದುಡ್ಡು ಕಮ್ಮಿ ಮಾಡೋಕ್ಕೆ ಫೋನ್ಗೆ. ಸರಿ ಕಣೆ, ಆಮೇಲೆ ಫೋನ್ ಮಾಡ್ತೀನಿ.
ಅಮ್ಮ ಮಾತಾಡಿದ್ದು?
ಅದೇ ಸರ್, ಆ ಅಪಾರ್ಟ್ಮೆಂಟಲ್ಲಿ ಇದ್ದಾಳಲ್ಲ ಅವಳು ಭವ್ಯ ಅಂತ. ಆ ಭವ್ಯ ನನಗೆ ತುಂಬ ಕ್ಲೋಸ್ ಫ್ರೆಂಡು ಸರ್. ಅವಳೇ ನಿಮ್ಮ ಅಂಗಡಿ ಅಡ್ರೆಸ್ ಕೊಟ್ಟಿದ್ದು. ಸರಿ ಸರ್, ಕೊಡಿ ನೋಡೋಣ.
ಸರಿ, ಕಾಫಿ ತೊಗೊತೀರಾ, ಜ್ಯೂಸ್ ತೊಗೊತೀರಾ? ಯಾಕಂದರೆ ನೀವು ಭವ್ಯ ಫ್ರೆಂಡು, ಭವ್ಯ ಫ್ರೆಂಡ್ ಆದಮೇಲೆ ನಮಗೂ ಫ್ರೆಂಡ್ ಇದ್ದಂಗೆ ಅಲ್ವಾ, ಅದಕ್ಕೆ.
ಇಲ್ಲ ಇಲ್ಲ ಸರ್, ಅದೆಲ್ಲ ಏನು ಬೇಡ, ಅದೆಲ್ಲ ಮುಗಿಸ್ಕೊಂಡೇ ಬಂದಿದ್ದೀನಿ. ಸರಿ, ಗೂಗಲ್ ಪೇ ಮಾಡ್ಬೋದಾ ಸರ್?
ಓಕೆ, ನಡೆಯುತ್ತೆ, ಮಾಡಿ ಮಾಡಿ.
ಏ ಯಾಕೋ ನೆಟ್ವರ್ಕೇ ಸಿಗ್ತಾ ಇಲ್ವಲ್ಲ ನೋಡಿ. ಓ, ಕ್ರೆಡಿಟ್ ಕಾರ್ಡು ತಂದಿಲ್ಲ, ಏನು ಮಾಡೋದು ಇವಾಗ? ಫೋನ್ ಅಂತೂ ನಂಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ಸರಿ, ಮನೆಗೆ ಹೋಗಿ ಕ್ಯಾಶ್ ತಗೊಂಬಂದು ಕೊಡಬೇಕು, ಅದಾಗುತ್ತಾ ಸರ್?
ತೊಂದರೆ ಏನೂ ಇಲ್ಲಮ್ಮ, ಆ ಥರ ಏನು ಕಷ್ಟ ತೊಗೊಳಕ್ಕೆ ಹೋಗಬೇಡಿ. ಬೇಕಂದರೆ ಫೋನ್ ತೊಗೊಂಡೋಗ್ರಿ, ನಾಳೆನೇ ಭವ್ಯ ಅವ್ರ ಹತ್ರ ಕೊಡಿ. ಯಾಕಂದರೆ ಅವರು ನಾವು ಅಕ್ಕಪಕ್ಕದಲ್ಲೇ ಇರೋದು, ಅವ್ರ ಮೇಲೆ ತುಂಬ ನಂಬಿಕೆ ಇದೆ.
ಯಾಕೋ ಮನ್ಸಿಗೆ ಒಪ್ತಾ ಇಲ್ಲ, ಆದರೂ ನೀವು ಇಷ್ಟು ಬಲವಂತ ಮಾಡ್ತಾ ಇದ್ದೀರಾ ಅಂತ ತಗೊಂಡೋಗಿ ನಾಳೆ ಖಂಡಿತ ತಗೊಂಬಂದು ಕೊಟ್ಬಿಡ್ತೀನಿ ಸರ್.
ಬೇಜಾರು ಗೀಜಾರು ಏನೂ ಮಾಡ್ಕೊಬೇಡಿ, ಹೋಗಿ, ಪರವಾಗಿಲ್ಲ ಹೋಗಿ. ಅಯ್ಯೋ, ತಿರ್ಗಾ ಯಾಕೋ ಭವ್ಯ ಅವ್ರು ಫೋನ್ ಮಾಡ್ತಾ ಇದ್ದಾರಲ್ಲ, ಇರು ಏನು ಅಂತ ಕೇಳೋಣ. ಓ, ಅವ್ರ ಫ್ರೆಂಡ್ ಫೋನ್ ತೊಗೊಂಡೋದ್ರಲ್ಲ, ಅದು ಹೇಳಿರಬೇಕು ನಾಳೆ ದುಡ್ಡು ಕೊಡ್ತಾರೆ, ಏನು ಬೇಜಾರು ಮಾಡ್ಕೋಬೇಡಿ ಅಂತ. ಅದೆಲ್ಲ ಏನು ಬೇಜಾರೇನಿಲ್ಲ, ಹೇಳ್ತೀನಿ. ಹಲೋ ಭವ್ಯ ಅವರೇ, ಹೇಳಿ. ಅದೇ ನಿಮ್ಮ ಫ್ರೆಂಡ್ ಬಂದು ಇವಾಗ ತಾನೇ ಫೋನ್ ತೊಗೊಂಡು ಹೋದರು, ದುಡ್ಡನ್ನ ನಾಳೆ ಕೊಡ್ತೀನಿ ಅಂತ ಅಂದರು.
ಅಯ್ಯೋ, ನಾನು ಯಾವ ಫ್ರೆಂಡ್ನು ಕಳಿಸಿಲ್ವಲ್ಲ. ನಿಮ್ಮ ಅಂಗಡಿಗೆ ಯಾರು ಬಂದಿದ್ರು? ನನ್ನ ಫ್ರೆಂಡು ಇವತ್ತಾಗಲ್ಲ, ನಾಳೆ ಬರ್ತೀನಿ, ನೀನು ಜೊತೆಗೆ ಬಾರೆ, ಇಬ್ರು ಹೋಗಿ ತಗೊಂಬರೋಣ ಅಂತ ಹೇಳಿದ್ದಾಳೆ.
ನಿಮಗೆ ಯಾರೋ ಮೋಸ ಮಾಡಿರ್ಬೋದು. ಯಾವ ಫೋನ್ ಕೊಟ್ರಿ?
ಭವ್ಯ ಅವರೇ, ಇದೇನು ಹಿಂಗೆ ಹೇಳ್ತಾ ಇದ್ದೀರಾ? ಅವರು ನಮ್ದು ಅಪಾರ್ಟ್ಮೆಂಟ್ದ ಹೆಸರೆಲ್ಲ ಹೇಳಿದ್ರು, ಅದಕ್ಕೆ ನಾನು ಕೊಟ್ಟೆ. ದುಡ್ಡನ್ನ ನಾಳೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಅಯ್ಯೋ, ನೀವು ಮೋಸ ಹೋಗಿದ್ದೀರಾ. ಯಾರೋ ನಿಮಗೆ ಸರಿಯಾಗಿ ಮೋಸ ಮಾಡಿದ್ದಾರೆ. ದಯವಿಟ್ಟು ಅಲ್ಲೇ ಎಲ್ಲಾದರೂ ಇರಬೇಕು ನೋಡಿ, ಇಲ್ಲಾಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡಿ.
ಅಯ್ಯೋ, ಇದೇನಪ್ಪ ಹಿಂಗಾಗೋಯ್ತಲ್ಲ ನನ್ನ ಕತೆ ಇವತ್ತು. ಓಹೋ ಹೋ, ಇವಾಗ ಗೊತ್ತಾಯಿತು. ಅವಳು ಬಂದಾಗ ನಾನು ಭವ್ಯ ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಹಂಗೆ ಅಪಾರ್ಟ್ಮೆಂಟ್ ಹೆಸರು ಹೇಳ್ದೆ. ಅದೆಲ್ಲ ಕೇಳಿಸ್ಕೊಂಡು ಅವಳು ನನಗೆ ಚಳ್ಳೆ ಹಣ್ಣು ತಿನ್ಸಿದ್ಲ. ಇರಲಿ ಇರಲಿ, ಅವಳನ್ನ ಬಿಡಬಾರ್ದು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ. ನೋಡಿದ್ರ ಫ್ರೆಂಡ್ಸ್, ಯಾರ್ಯಾರು ಹೆಂಗೆಂಗೆ ಮೋಸ ಮಾಡ್ತಾರೆ ಅಂತ ನಮಗೆ ಗೊತ್ತಾಗಲ್ಲ. ಅದಕ್ಕೆ ಮಾತಾಡುವಾಗ ಆ ಕಡೆ ಈ ಕಡೆ ಯಾರಿದ್ದಾರೆ ಯಾರಿಲ್ಲ ಅಂತ ತಿಳ್ಕೊಂಡು ಮಾತಾಡೋದು ಒಳ್ಳೆಯದು. ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋಣ, ಏನಂತೀರಾ ಫ್ರೆಂಡ್ಸ್? ಈ ಕತೆ ನಿಮ್ಗೆ ಇಷ್ಟ ಆದರೆ ಗೊತ್ತಲ್ವಾ, ಒಂದು like, share, subscribe please subscribe ಮಾಡ್ಕೊಂಡು ನೋಡಿ. ಓಕೆ, ಬಾಯ್.